ಮಹಿಳಾ ಕುಸ್ತಿಪಟುಗಳ ಶಿಲ್ಪವು ಎಲ್ಲಿದೆ ಎಂದು ಗುರುತಿಸಿ. ಈ ಶಿಲ್ಪ ಗುರುತಿಸಬೇಕು. ಚಿತ್ರವನ್ನ ನೋಡೋಣ. ಆಯ್ಕೆಗಳನ್ನ ನೋಡೋಣ. ಮೇಲುಕೋಟೆ, ಹಂಪಿ, ಬೇಲೂರು, ಬನವಾಸಿ. ಮೊದಲವನ್ನ ನೋಡೋಣ. ಹಂಪಿ ಸರಿಯಾದ ಉತ್ತರ. ವಿಜಯನಗರ ಕಾಲದಲ್ಲಿ ಮಹಿಳೆಯರು ಕೇವಲ ಸೈನ್ಯದಲ್ಲಿ ಸೇರೋದು ಮಾತ್ರ ಅಲ್ಲ, ಮಹಾರಾಜರ ಅಂಗರಕ್ಷಕ ಪಡೆಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಮಹಾರಾಜರ ಖಾಸಗಿ ಭಂಟರು ಅಂತ ಯಾರಿರ್ತಾರೆ ಅವರು ಮಹಿಳೆಯರಾಗಿದ್ರು, ಎಲ್ಲ ರೀತಿಯ ಯುದ್ಧ ಕಲೆಗಳನ್ನ ಕಲಿತಿದ್ರು ಅನ್ನೋ ಮಾಹಿತಿ ನಮಗೆ ದೊರೆಯುತ್ತೆ. ಇತಿಹಾಸವನ್ನ ಸ್ವಲ್ಪ ಆಳವಾಗಿ ಓದಿದ್ರೆ ಹಂಪಿಯಲ್ಲಿ ಇರ್ತಕ್ಕಂಥ ಒಂದು ಕಂಬ, ಕಂಬದ ಮೇಲೆ ಇರ್ತಕ್ಕಂಥ ಶಿಲ್ಪ, ಆ ಶಿಲ್ಪದಲ್ಲಿ ಮಹಿಳೆಯರು ಕುಸ್ತಿ ಮಾಡ್ತಾ ಇರ್ತಕ್ಕಂಥ ಈ ಅಪರೂಪದ ಶಿಲ್ಪವನ್ನ ನಾವು ನೋಡಬಹುದು.